ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಂ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹೇ ಕೃಷ್ಣ ಪರಮಾತ್ಮನೇ, ಎಲ್ಲರಿಗೂ ತಿನ್ನೋಕೆ ಆಹಾರ ಕೊಡು, ಇರೋಕೆ ಜಾಗ ಕೊಡು. ಎಲ್ಲರೂ ಬದುಕಬೇಕು, ಎಲ್ಲರೂ ತಿನ್ನಬೇಕು. ನಾನೊಬ್ಬನೇ ಬದುಕಬಾರ್ದು, ನಾನೊಬ್ಬನೇ ತಿನ್ನಬಾರ್ದು. ಫ್ರೆಂಡ್ಸ್, ಇವತ್ತು ಜೂನ್ ಐದು, ಇವತ್ತು ಪರಿಸರ ದಿನಾಚರಣೆ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾರ್ವಜನಿಕ ಪ್ರದೇಶ, ಬಸ್ ಸ್ಟ್ಯಾಂಡ್, ಸ್ಕೂಲ್, ಹಾಸ್ಪಿಟಲ್ ಮತ್ತು ರಸ್ತೆ ಬದಿಯಲ್ಲಿ ಕನಿಷ್ಠ ಒಂದು ಗಿಡವಾದರೂ ನೀವು ನಾಟಿ ಮಾಡಿ ಫ್ರೆಂಡ್ಸ್. ಯಾಕಂದರೆ ಇವತ್ತು ಪ್ರಾಣಿ ಪಕ್ಷಿಗಳಿಗೆ ತಿನ್ನೋಕೆ ಆಹಾರ ಸಿಗ್ತಿಲ್ಲ ಮತ್ತು ಮತ್ತು ಇರೋಕೆ ಜಾಗನೂ ಸಿಗ್ತಿಲ್ಲ. ಎಲ್ಲ ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ ಮರಗಿಡ ಕಡಿತಾ ಇದ್ದೀವಿ ಮತ್ತು ಅರಣ್ಯ ನಾಶವನ್ನು ನಾಶ ಮಾಡ್ತಾ ಇದ್ದೀವಿ ನಾವು. ಹಾಗಾಗಿ ಕನಿಷ್ಠ ಒಂದು ಗಿಡವಾದರೂ ನೀವು ನಾಟಿ ಮಾಡಿ ಫ್ರೆಂಡ್ಸ್, ನಾಟಿ ಮಾಡಿ ಫ್ರೆಂಡ್ಸ್. ಇವತ್ತು ಆದಷ್ಟು ಹಣ್ಣಿನ ಗಿಡ ನಾಟಿ ಮಾಡಿ ಫ್ರೆಂಡ್ಸ್. ಯಾಕಂದರೆ ಪ್ರಾಣಿ ಪಕ್ಷಿಗಳಿಗೆ ತಿನ್ನೋಕೆ ಆಹಾರ ಸಿಗ್ತಿಲ್ಲ. ಅದಕ್ಕೋಸ್ಕರ ಆದಷ್ಟು ಹಣ್ಣಿನ ಗಿಡ, ಯಾವುದಾದ್ರೂ ಹಣ್ಣಿನ ಗಿಡ ನಾಟಿ ಮಾಡಿ ಫ್ರೆಂಡ್ಸ್. Thank you friends.